ಹಾಯ್, ಹಲೋ, ನಮಸ್ಕಾರ. As usual, this is Karthik. So ಸ್ನೇಹಿತರೆ, ಕ್ರಾಂಗ್ರೆಸ್ ಪಕ್ಷದವರಾಗಲಿ ಅಥವಾ AAP ಅವರಾಗಲಿ ಎಂಥ ಕುಲ್ಗೆಟ್ಟೋಗಿರೋ ಒಂದು ರಾಜಕಾರಣ ಮಾಡ್ತಾರೆ ಅಥವಾ ಒಂದು ವೋಟ್ ಬ್ಯಾಂಕ್ಗೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ಅವರು ಇಳಿತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಸ್ನೇಹಿತರೆ. ಸೊ ಡೆಲ್ಲಿಲಿ ವಿಧಾನಸಭೆ ಎಲೆಕ್ಷನ್ ಬರ್ತಾ ಇದೆ. ಸೊ ಮುಸ್ಲಿಂ ವೋಟ್ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ನಮ್ಮ ಕ್ರಾಂಗ್ರೆಸ್ ಪಕ್ಷದವರು ಸೊ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಏನಂತ, ನೀವು worship act, ಪಾಪ ನಮ್ಮ ಇವರು ಯಾರೋ ನರಸಿಂಹರಾವ್ ಮಾಡಿದ್ರಲ್ಲ, ಯಾವುದು ಹೆಂಗಿದೆ ಮೂಲ ಸ್ವರೂಪನ ಕೆತ್ಕಂಗಿಲ್ಲ, ಅದು ಮಸೀದಿ ಆಗಿದ್ರೆ ಮಸೀದಿನೇ ಆಗಿರಬೇಕು, ದೇವಸ್ಥಾನ ಆಗಿದ್ರೆ ದೇವಸ್ಥಾನನೇ ಆಗಿರಬೇಕು, ಚರ್ಚ್ ಆಗಿದ್ರೆ ಚರ್ಚ್ ಆಗಿರಬೇಕು, ಬುದ್ರದಾಗಿದ್ರೆ ಬುದ್ರದಾಗಿರಬೇಕು, ಜೈನರದಾಗಿದ್ರೆ ಜೈನರದಾಗಿರಬೇಕು. ಇದು worship ಆ್ಯಕ್ಟಲ್ಲಿ ಹೇಳಿರೋ ಅಂಥ ಒಂದು ಇದು. ಸೊ ಇವರು ಈಗ ಅದಕ್ಕೇ ಹೋಗಿದ್ದಾರೆ ಪಾಪ ನಮ್ಮ ಕ್ರಾಂಗ್ರೆಸ್ ಪಕ್ಷದವರು ಮುಸ್ಲಿಮ್ನ ಅಫೀಸ್ಮೆಂಟ್ ರಾಜಕಾರಣ ಮಾಡೋದಕ್ಕೆ. ಅದನ್ನು ತಗೊಂಡಿದ್ದಾರೆ ಚೀಫ್ ಜಸ್ಟಿಸು. ಸೊ ಏನಾಗುತ್ತೆ ಏನು ಗೊತ್ತಿಲ್ಲ, ಅವರು ಹಿಂದೂಗಳಿಗೆ ವರವಾಗುತ್ತೋ ಅಥವಾ ಹಿಂದೂಗಳಿಗೆ ಏನೋ ಇದು ಒಂದು ಹಿಂದೂಗಳಿಗೆ ವಿರುದ್ಧ ಆಗುತ್ತೋ ಗೊತ್ತಿಲ್ಲ. ಸೊ ಇವರು ಈಗ ಹಿಂದೂಗಳ ಪರವಾಗಿ ಬಂದರೆ ಮುಸ್ಲಿಮ್ಸಿಗೆ ಸಿಟ್ಟು, ಮುಸ್ಲಿಮ್ರ ಪರವಾಗಿ ಬಂದರೆ ನಮ್ಗಳಿಗೆ ಹಿಂದೂಗಳಿಗೆ ಸಿಟ್ಟು. ಸೊ ಈ ಥರ ತಂದಿಟ್ಟು ಇವರು ರಾಜಕಾರಣ ಮಾಡೋ ಅಂಥ ಒಂದು ಪ್ರತೀತಿನ ಮುಂಚ್ಲಿಂದನೂ ಇದೆ, ಈಗಲೂ ಇದೆ ಕ್ರಾಂಗ್ರೆಸ್ ಅವರು. ಸೊ ನಾನು ಹೇಳೋದು ಜಡ್ಜ್ಗಳಿಗೆ ಅಥವಾ ಸುಪ್ರೀಂ ಕೋರ್ಟ್ ಪೀಠಕ್ಕೆ ನಾವು ಹೇಳೋದು. ಸೊ ಈಗ ನಾವು ಕೇಳಿದ್ವಿ, ಮೂರು ಬಿಟ್ಬಿಡಿ, ಮಥುರಾ, ಕಾಶಿ, ಅಯೋಧ್ಯೆ, ಅದನ್ನು ನೀವು ಕೋರ್ಟ್ ಮೂಲಕನೇ ಇದು ಮಾಡ್ಕೊಳ್ಬೇಕು ಅಂದರು ಆಯಿತು, ಒಂದು ಅಯೋಧ್ಯೆ ಆಯಿತು, ಇನ್ನು ಮಿಕ್ಕಿದ ಎರಡು ಇದೆ. ಸೊ ಈಗ ನಾವು ಅದನ್ನೇ ಹೇಳ್ತಾ ಇರೋದು, ಕೋರ್ಟ್ ಮೂಲಕನೇ ಆಗಲಿ ಬಿಡಿ, ನೀವು ಇದನ್ನ ಇದು ಮಾಡಿ ಮತ್ತೆ ಇದನ್ನೇ ಕಂಟಿನ್ಯೂ ಮಾಡಿ, ಇದನ್ನು ಏನಂತಾರೆ worship ಆ್ಯಕ್ಟ್ನ ನೀವು ಮ್ಯಾಂಡೇಟ್ರಿ ಮಾಡಿಬಿಡಿ ಅಂತ ಅಂದರೆ ಹೆಂಗಾಗುತ್ತೆ ಅದು? ಈಗ ಸಂಬಾಲಲ್ಲಿ ಸಿಕ್ಕಿದೆಯಪ್ಪ ಆಂಜನೇಯನ ದೇವಸ್ಥಾನ, ಎಲ್ಲೋ ಮುಚ್ಚೋಗಿರೋದು. ಸೊ ಅದನ್ನು ನೀವು ಉತ್ಖನನ ಮಾಡಬೇಡಿ ಅಂದರೆ ಹೆಂಗಾಗುತ್ತೆ ಅದು? ಸೊ ಇದನ್ನೆಲ್ಲ ಯೋಚನೆ ಮಾಡಬೇಕು. ಆ್ಯಂಡ್ ಮೋರ್ ಓವರ್ ಜನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಅವ್ರು ಯಾರು ಅಲ್ಲ, ಏನೂ ಅಲ್ಲ, ಅಥವಾ ಇನ್ನೂ ಅಲ್ಲ, ಈಗ ವೋಟ್ಗೋಸ್ಕರ ಅವರು ಉತ್ಖನನ ಮಾಡಬೇಡಿ ಅಥವಾ ಇನ್ನೊಂದು ಮಾಡಬೇಡಿ, ಮತ್ತೊಂದು ಮಾಡಬೇಡಿ, ಮಗದೊಂದು ಮಾಡಬೇಡಿ ಅಂತ ಹೋಗಿದ್ದಾರೆ. ಸೊ ಈ ರೀತಿ ಇದನ್ನು ಹಿಂದೂಗಳಲ್ಲಿ ಒಗ್ಗಟ್ಟು ಬರಬೇಕು, ಹಿಂದೂಗಳಲ್ಲಿ ಒಗ್ಗಟ್ಟು ಬರಬೇಕು. ಆ್ಯಂಡ್ then ಹಿಂದೂಗಳನ್ನ ಪರವಾಗಿ ಇರೋ ಅಂಥವ್ರಿಗೆ ನಾವು ಮತ ಹಾಕಬೇಕು. ಆ್ಯಂಡ್ ಜಾತ್ಯತೀತ ಜಾತ್ಯತೀತ ದೇಶ ಅಂತಾರೆ. ಜಾತ್ಯತೀತವಾಗಿ ಎಲ್ಲೆಲ್ಲಿ ಏನೇನಿದೆ, ಯಾವ್ದ್ಯಾವ್ದು ಏನೇನಾಗಿತ್ತು, ಹಿಂದೆ ಏನಾಗಿತ್ತು, ಯಾಕಾಯಿತು, ಮಸೀದಿ ಯಾಕಾಯಿತು, ಮಸೀದಿಯಿಂದ ದೇವಸ್ಥಾನ ಯಾಕಾಯಿತು, ದೇವಸ್ಥಾನದಿಂದ ಮಸೀದಿ ಯಾಕಾಯಿತು, ಇವೆಲ್ಲವನ್ನು ಹೇಳ್ಬೇಕಲ್ಲ. ನಿಮ್ಮ ಮಸೀದಿ ಇದ್ರೆ ನೀವು ತಗೊಳ್ರಪ್ಪ, ನಿಮ್ಗೇನಾರ ಡೌಟ್ ಇದ್ದರೆ ಉತ್ಖನನ ಇದು ಮಾಡಿ. ಅದನ್ನು ಬಿಟ್ಬಿಟ್ಟು ನೀವು ಒಂದು ಕಡೆ ವಕ್ಸ್ ಬೋರ್ಡಿಂದ ಅದೊಂಥರ ಅದು ಏನೋ ಮಾರಣಾಂತಿಕ ರೋಗ ಅದು ವಕ್ಸ್ ಬೋರ್ಡು, ಇಡೀ ದೇಶದಲ್ಲಿ ಇದು ಮಾಡ್ತೀರಾ, ಇನ್ನೊಂದು ಕಡೆ ಈ ಥರ ಇದನ್ನು ತೀರ್ಪನ್ನ ಇದು ಮಾಡಿ ಅಂತ ಹೋಗ್ತೀರಾ. ಸೊ ಏನಾಗುತ್ತೆ ಹೆಂಗಾಗುತ್ತೆ ಗೊತ್ತಿಲ್ಲ. ಸೊ ಜಡ್ಜ್ಗಳೂ ಎಲ್ಲನೂ ಯೋಚನೆ ಮಾಡಿ ತೀರ್ಪು ಕೊಡಬೇಕು. ಸೊ ರಾಮ ಮಂದಿರನೂ 300 ವರ್ಷ ಇತಿಹಾಸ ಒಂದಿರೋ, ಅಂದರೆ ಹೋರಾಟದ ಫಲವಾಗಿ ರಾಮ ಮಂದಿರ ಆಯಿತು. ಇವು ಹಂಗೆ ಆಗಬೇಕು ಅಂತ ಅಂದರೆ ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ. ನಮ್ಮ ದೇಶದಲ್ಲಿ ಸಂವಿಧಾನ ಇನ್ನೂ ಶಕ್ತಿಯುತವಾಗಬೇಕು, ಕೆಲವೊಂದು ಮಾರ್ಪಾಡುಗಳಾಗಬೇಕು, ಪುನರ್ವಿಮರ್ಶೆ ಮಾಡಬೇಕು. ಸೊ ಇದನ್ನೇ ನಾವು ಹೇಳ್ತಿರೋದು, ಸಂವಿಧಾನನ ಪುನರ್ವಿಮರ್ಶೆ ಮಾಡಿ, ಮಾರ್ಪಾಡುಗಳನ್ನ ಮಾಡಿ. ನೀವು 20 ವರ್ಷ, 30 ವರ್ಷ, 100 ವರ್ಷ ಹಿಂಗೆ ತಗೊಂಡ್ರೆ ಹೆಂಗಾಗುತ್ತೆ? ಸೊ ಯಾವುದೋ ಒಂದು ತೀರ್ಪು ಬೇಗ ಬರಲಿ, ಅದು ಹಿಂದೂಗಳಿಗೆ ವರವಾಗಿರಲಿ. ಇಂಥ ಕ್ರಾಂಗ್ರೆಸ್ ಪಕ್ಷದವ್ರನ್ನ ಸಪೋರ್ಟ್ ಮಾಡಬೇಡಿ ಒಂದು. ಎರಡನೇದು, ಯಾವ ಪಕ್ಷ ಜಾತ್ಯತೀತವಾಗಿ ಅಥವಾ ಯಾರಿಗೂ ತೊಂದರೆ ಕೊಡೋದಿಲ್ಲ ಅಂಥ ಪಕ್ಷನ ಆರಿಸಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. As usual, it's a signing off Karthik.